ಅದು ಒಳಗಾಗಿರ್ಬೋದು ಹೊರಗಾಗಿರ್ಬೋದು, ಎಲ್ಲೇ ಯಾವುದೇ ಭಾಗದಲ್ಲಿ ಇಟ್ಟಿದ್ರು ಅದು ಐಡೆಂಟಿಫೈ ಮಾಡುತ್ತೆ. ನೋಡಿ, ಸಂಪೂರ್ಣ ಒಂದು ಗಾಡಿಯನ್ನ ಎಲ್ಲಾ ಕಡೆ ಸುತ್ತುವರೆದು ಇದೇ ಜಾಗದಲ್ಲಿ ಇದೆ ಅಂತ ಅದು ಹ್ಯಾಂಡ್ಲರ್ಗೆ ಸನ್ನೆ ಮಾಡಿ ತೋರಿಸ್ತಾ ಇದೆ. ನೋಡಿ, ಅದು ತೋರಿಸಿದ್ರು ಅದು ಎಲ್ಲಿದೆ ತೋರಿಸು ಅಂತ ಹೇಳಿದಾಗ ಅದು ಐಡೆಂಟಿಫೈ ಮಾಡಿ ತೋರಿಸ್ತದೆ. ಹ್ಯಾಂಡ್ಲರ್ ಹೇಳಿದ್ರು ಅದು ಎಲ್ಲಿದೆ ತೋರಿಸು ಅಂತ, ಅದು ಕ್ಲೂ ಕೊಟ್ಟು, ಕ್ಲೂ ಕೊಟ್ಟ ಮೇಲೆ ಅದು ಎಲ್ಲಿದೆ ನನಗೆ ಗೊತ್ತಿಲ್ಲ ತೋರಿಸು ಅಂತ ಹೇಳಿದಾಗ ಅದು ತನ್ನ ಕಾಲಿಂದ ಸನ್ನೆ ಮಾಡಿ ತೋರಿಸ್ತಾ ಇದೆ. ನೋಡಿ, ಅಲ್ಲೇ ಇದೆ. ಸರ್, ನೋಡಿ ಯಾವ ರೀತಿ ಜಂಪ್ ಮಾಡಿ ಎಲ್ಲಿ ಹೋಯಿತು ಅದೇ ಜಾಗದಲ್ಲಿ ಬರಬೇಕು ಅನ್ನೋದು ಒಂದು ಅದಕ್ಕೆ ಎಷ್ಟೊಂದು ಇದಿದೆ. ಆ ಶ್ವಾನ ಇಷ್ಟೇ ಅಲ್ಲ, ಸಾಮಾನ್ಯ
ಚಿಕ್ಕಮಗಳೂರು ಶ್ವಾನ ಪ್ರಿಯರು ಅಂತ ಹೇಳಿದ್ರೆ ಸಾಕಾಗಲ್ಲ. ಆ ಪ್ರೀತಿನ ನಿಮ್ ಚಪ್ಪಾಳೆ ಮೂಲಕ ಆಗಾಗ ತೋರಿಸ್ತಾ ಇದ್ರೆ ಈ ಪ್ರದರ್ಶನಕ್ಕೂ ಇನ್ನಷ್ಟು ಹುರುಪು ಬರುತ್ತೆ. ಒಂದ್ ಜೋರಾಗಿ ಚಪ್ಪಾಳೆ ಬನ್ನಿ, ಸಾಕಾಗ್ತಾ ಇಲ್ಲ, ಇನ್ನೂ ಜೋರಾಗಿ.
ರಿಂಗ್ ಜಂಪ್ ನೋಡಿ, ಅವಾಗ ಅಡಲ್ಟ್ಸ್ ಅಂದ್ರೆ ಸುಮ್ಮನೆ ಗೋಡೆ ಜಂಪ್ ಮಾಡ್ದಂಗೆ ಮಾಡ್ತು. ಈಗ ಅದು ತನ್ನ ಪರ್ಟಿಕ್ಯುಲರ್ ನಿರ್ದೇಶನ ಜಾಗದಲ್ಲೇ ಹೋಗಿ ಜಾಗದಲ್ಲೇ ಬರಬೇಕು. ಆ ಯಾವ ಮಾಡಿಸ್ತಿಲ್ಲ ಅದು. ಇಲ್ಲ ಇಲ್ಲ, ಇನ್ನೂ ಅದು ಇದಾಗಿಲ್ಲ, ಆಕ್ಟಿವೇಟ್ ಆಗಿಲ್ಲ ಅಷ್ಟೇ. ಸ್ವಲ್ಪ ಹೇಳಿರ್ಲಿಲ್ಲ, ಹಾಗಾಗಿ ಸ್ವಲ್ಪ ಇದಾಗ್ತು. ಈಗ ಅವರು ತಗೊಳ್ಳಿ. ಆ ಡಾಗ್ ಮೇಲೆ ಅಷ್ಟು ನಮಗೆ ನಂಬಿಕೆ ಇದೆ, ಹಂಗಾಗಿ ನಾವು ಓಪನ್ ಚಾಲೆಂಜ್ ಕೊಡ್ತೀವಿ. ಬೇಕಾದ್ರೆ ಯಾವುದೇ ಮೂಮೆಂಟು ಟೇಕಪ್ ಆಗದಲ್ಲೇ ಅದು ಮುಂದುವರಿಯೋಕ್ಕಾಗಲ್ಲ. ಈಗ ತಗೊಳ್ಳಿ ಅವರು. ಅವರು ಏನೇ ಮುದ್ದಾಡ್ಲಿ, ಮೈನಸ್ ಮಾಡಲಿ, ಬೇಕಾದ್ರೆ ಮಟನ್ ಪೀಸ್ ಮುಂದಕ್ಕೆ ಎಷ್ಟು ಬೇಕಾದ್ರೆ ತಗೊಂಡು ಹೋಗ್ಲಿ, ಯಾವುದೇ ಕಾರಣಕ್ಕೂ ತೆಗಿಯಕ್ಕೆ ಸಾಧ್ಯ ಇಲ್ಲ ಅಂತ ನಾವು ಹೇಳ್ತೀವಿ. ಬೇಕಾದ್ರೆ ಅದು ಅವ್ರ ಪರ್ಸ್ ಕಿತ್ಕೊಂಡು ಹೋಗಿದ್ದಾರೆ ಯಾರು ಅಂತ. ಅದಕ್ಕೆ ಮೆನ್ ಸರ್ಚ್ ಅಂತ ಹೇಳ್ತೀವಿ ನಮ್ಮ ಇದರಲ್ಲಿ. ಇದು ಯಾವಾಗಪ್ಪ ಯೂಸ್ ಮಾಡ್ತೀವಿ ಅಂತಂದ್ರೆ, ಒಂದು ಕಳ್ಳತನ ನಡೆದಿರುತ್ತೆ, ಗ್ರೂಪ್ ಇರುತ್ತೆ, ಆ ಗ್ರೂಪಲ್ಲಿ ಯಾರು ಕಳ್ಳ ಅಥವಾ ಯಾರು ಇದು ಮಾಡಿದ್ದಾರೆ. ಈಗ ಉದಾಹರಣೆಗೆ ಒಂದು ಹೊಡೆದಿರ್ತಾರೆ ಬಡಿಗೆ.
ನೋಡಿ, ವಾಸನೆ ಅದು ಯಾರು ಇದು ನೋಡಲ್ಲ, ವಾಸನೆಯನ್ನು ಗ್ರಹಿಸಿ ಎಲ್ಲವನ್ನೂ ಗುರುತು ಮಾಡುತ್ತೆ. ಆದ್ರೆ ಯಾರ ವ್ಯಕ್ತಿ ಐಡೆಂಟಿಫೈ ಮಾಡಬೇಕು ಅವ್ರನ್ನೇ ಮಾಡೋದು. ಇದಕ್ಕೆ ಮೆನ್ ಸರ್ಚ್ ಅಂತ ಹೇಳ್ತೀವಿ. ಬನ್ನಿ, ಆಯ್ತು, thank you ಎಲ್ಲರಿಗೂ. ಕೈಲೇ ಕೊಡಿ, ಕೈಲೇ ಕೊಡಿ, ಬೇಕಾದ್ರೆ ನೀವು ಹೇಗೆ ಬೇಕಾದ್ರೆ ಕೊಡ್ಬೋದು. ನೋಡಿ ನೋಡಿ, ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡುವಂತ ಅದಕ್ಕೆ ಐಡೆಂಟಿಫೈ ಆಗಿ ಗೊತ್ತಾದ್ರೂ ಸಮೇತ ಮತ್ತೆ ಅದನ್ನ ಇದು ಮಾಡ್ತಾ ಇದೆ. ನೋಡಿ, ಅದು ಫಸ್ಟು ಒಂದ್ಸರಿ ಎಲ್ಲದನ್ನು ನೋಡುತ್ತೆ, ಯಾವುದು ಅಂತ ಐಡೆಂಟಿಫೈ ಮಾಡ್ಕೊಂಡು ಗೊತ್ತಾದ್ರೂ.
ಓಹೋ, ಅಲ್ಲಾದ್ರೂ ರೊಚ್ಚಿಗೆದಂತಲವು.
All dog sit the dog, all dog hands up the dog, sit the dog, all dog up the dog, all dog speak the dog, all dog up the dog, all dog salute the.